ನಮಸ್ಕಾರ ಎಲ್ರಿಗೂ. ಕಾಳುಮೆಣಸು ಸೀಸನ್ ಈಗ. ಕಾಳುಮೆಣಸು ಬಿಡ್ಸೋದು ಭಾರಿ ದೊಡ್ಡ ಸಮಸ್ಯೆ. ಅದೀಗ ಬಿಡ್ಸೋಕೆ ದೊಡ್ಡ ದೊಡ್ಡ ಮೆಷಿನ್ ಎಲ್ಲ ಬಂದಿತ್ತು, ಆದ್ರೆ ನಮ್ಕಿಂತ ಸಣ್ಣ ಪುಟ್ಟ ರೈತರಿಗೆಲ್ಲ ಇದು ಪೂರೈಸಬಹುದಕ್ಕಲ್ಲ. ಅದಕ್ಕೆ ನಾನು ನಿಮಗೆ ಸುಲಭವಾಗಿ ಹೆಂಗೆ ಕಾಳುಮೆಣಸು ಬಿಡ್ಸೋದನ್ನು ಹೇಳಿಕೊಟ್ಟೆ. ಒಂದು ಗೋಣಿ ಚೀಲ ತಕಣಕ್ಕೆ, ಗೋಣಿ ಚೀಲಕ್ಕೆ ಒಂದು ಒಂದು ಐದಾರು ಮುಷ್ಟಿ ಕಾಳುಮೆಣಸನ್ನು ತುಂಬುಕ್. ಹ್ಮ್ ಸಾಕು.
ತೆರೆದಿದೆ ಮನೆ
ಚೀಲಕ್ಕೆ ತುಂಬ್ರ ಮೇಲೆ ಒಂದು ಹತ್ತು ಪೆಟ್ಟು ಹಿಂಗೆ ಬಡು ನೆಲಕ್ಕೆ.
ತೆರೆದಿದೆ ಮನೆ
ಹಿಂಗ್ ಬಡಿದ್ರೆ ಕೈ ನೋವು ಆತಿಲ್ಲ, ಕಾಲು ನೋವು ಆತಿಲ್ಲ.
ಹೊಸ ಬೆಳಕಿನ ಹೊಸ
ಹ್ಮ್ ಈಗ ಸಾಕು ಬಡದ್ದ. ಈಗ
ಹೊಸ ಬಾಳನು ಅತಿಥಿ
ಹಿಂಗಿದಂದ ತೂತಿಪ್ಪದ ಬುಟ್ಟಿ ತಗಣಿ.
ತೆರೆದಿದೆ ಮನೆ ಓ
ಈ ಬಡದ ಕಾಳು ಮೆಣಸನ್ನ ಇದಕ್ಕೆ ತುಂಬಿ.
ಹೊಸ ಬೆಳಕಿನ ಹೊಸ ಗಾಳಿಯ
ಈಗ ಕೆಲಸ ಭಾರಿ ಸುಲಭ. ಹಿಂಗ ಅಲ್ಗಾಡ್ಸರ್ ಸೈ. ಹ್ಮ್ ಈ ಕೊಳಚೆ ಹೊದ್ದೆಲ್ಲ ಕೆಳಗ್ ಬುಟ್ಟಿಗೆ ಬೀಳುತ್ತೆ. ಈ ಮ್ಯಾಲ್ ಚೂರ್ಪ ದಪ್ಪ ಇದ್ದದ್ ಮಾತ್ರ ಉಳ್ಕಣದು. ಕಡೆಗೆ ಇದನ್ನು ಪುನಃ ಚೀಲಕ್ಕೆ ತುಂಬಿ ಒಂದ್ಸರಿ ಬಡಿದ್ರೆ ಕಾಳು ಮೆಣಸೆಲ್ಲ ಭಾರಿ ಬೇಗ ಬೇರೆ ಬೇರೆ ಆಯ್ತು. ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡಿದ್ದೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.